ಚಾಮರಾಜನಗರದಲ್ಲಿ 5 ಹುಲಿಗಳ ಪ್ರತ್ಯಕ್ಷ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಂಜೆ ದೇವನಪುರ ಗ್ರಾಮದಲ್ಲಿ ಪತ್ತೆ ಕಾರ್ಯ ಶುರುವಾಗಿದೆ. ಡ್ರೋನ್ ಬಳಸಿ ಹುಲಿಗಳ ಪತ್ತೆ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಮೈಸೂರು ಚಾಮರಾಜನಗರ ಭಾಗದಲ್ಲಿ ಅತಿ ಹೆಚ್ಚಾಗಿ ಹುಲಿಗಳ ಹಾವಳಿ, ಚಿರತೆಯ ಹಾವಳಿ ಮಿತಿ ಮೀರಿ ಹೋಗಿದೆ. ಈಗ ನಂಜೆ ದೇವನಪುರ ಸ್ಥಳದಲ್ಲಿ ಡ್ರೋನ್ ಬಳಸಿ ಹುಲಿ ಎಲ್ಲಿದೆ ಓಡಾಟವನ್ನ ಪತ್ತೆ ಮಾಡ್ತಾ ಇದ್ದಾರೆ. 30ಕ್ಕೂ ಹೆಚ್ಚು ಹಸುಗಳನ್ನ ಹುಲಿಗಳು ತಿಂದಿದ್ದಾವೆ. ಇತ್ತ ಹುಲಿ ಸೆರೆಗೆ ಆಗ್ರಹ ಮಾಡ್ತಾ ಇದ್ದಾರೆ ಅನ್ನೋದಾತರು ಹುಲಿಯನ್ನ ಸೆರೆ ಹಿಡಿಯದೆ ಹೋದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಡ್ರೋನ್ ಹಾರಾಟ ಹುಲಿಗಳ ಚಲನವಲನಗಳನ್ನ ಪತ್ತೆ ಹಚ್ಚಲಿಕ್ಕಾಗಿ. ಹುಲಿಗಳು ಕಾಡಿನಲ್ಲಿ ಯಾವ ಭಾಗಕ್ಕೆ ಸಂಚಾರ ಮಾಡ್ತವೆ, ಅವರ ವಾಸಸ್ಥಾನಗಳೇನು, ಹುಲಿಗಳು ಎಲ್ಲಿ ವಾಸ ಮಾಡ್ತಾ ಇದ್ದಾವೆ, ಹೇಗೆ ಸಂಚಾರ ಮಾಡ್ತವೆ, ಯಾವ್ಯಾವ ಗ್ರಾಮಗಳಿಗೆ ಹೋಗ್ತವೆ, ಹೇಗೆ ಹುಲಿಗಳನ್ನ ರಕ್ಷಣೆ ಮಾಡಬಹುದು, ಎಲ್ಲಿ ಬೋನ್ಗಳನ್ನ ಇರಿಸಿದ್ರೆ ಸೂಕ್ತವಾಗಿ ಹುಲಿಯನ್ನ ಸೆರೆ ಹಿಡಿಯಬಹುದು, ಹೀಗೆ ಡ್ರೋನ್ಗಳ ಮೂಲಕವೇ ಒಂದು ಸಮೀಕ್ಷೆಯನ್ನ, ಸರ್ವೆಯನ್ನ ಮಾಡ್ತಾ ಇದ್ದಾರೆ. ಅದರ ಮೂಲಕ ಹುಲಿಗಳನ್ನ ಪತ್ತೆ ಹಚ್ಚಿ ಕಂಪ್ಲೀಟ್ ಡ್ರೋನ್ ಕ್ಯಾಮ್ರಾದಲ್ಲಿ ಸರಿಯಾಗಿರುವ ವಿಡಿಯೋಗಳನ್ನ ಗಮನಿಸಿ ಎಲ್ಲೆಲ್ಲಿದ್ದಾವೆ, ಅದರ ಆವಾಸ ಸ್ಥಾನ ಏನು, ಅದರ ಓಡಾಟದ ರೂಟ್ ಮ್ಯಾಪ್ ಏನು ಅಂತ ಹೇಳಿ ಒಂದು ಸ್ಕೆಚ್ ಮಾಡಿ ಹುಲಿಯನ್ನ ಸೆರೆ ಹಿಡಿಯುವಂಥ ನಿಟ್ಟಿನಲ್ಲಿ ಈ ಕಾರ್ಯಾಚರಣೆ ಮುಂದುವರಿತಾ ಇದೆ. ನೋಡ್ತಾ ಇದ್ದೀರಿ ಹುಲಿಗಳ ಸಂಚಾರದ ಬಗ್ಗೆ CCTV ಫುಟೇಜ್ನ ತೋರಿಸ್ತಾ ಇದ್ದೇವೆ. ಒಂದಲ್ಲ ಎರಡಲ್ಲ 5 ಹುಲಿಗಳು ಸಂಚಾರ ಮಾಡಿದ್ದಾವೆ. ಹೀಗಿರ್ಬೇಕಾದ್ರೆ ಗ್ರಾಮಸ್ಥರಲ್ಲಿ ಆತಂಕ ಸಹಜ. ಇಲ್ಲಿಯವರೆಗೆ 30 ಹಸುಗಳನ್ನ ಈ ಹುಲಿಗಳು ತಿಂದಿದ್ದಾವೆ. ಗ್ರಾಮಸ್ಥರು ಕೂಡ ಹೊರ ಬರ್ಲಿಕ್ಕೂ ಕೂಡ ಭಯವನ್ನ ಪಟ್ಟುಕೊಳ್ಳಬೇಕಾದಂತ ಪರಿಸ್ಥಿತಿಲಿದ್ದಾರೆ.
ಸಣ್ಣದು ಹುಟ್ಟಿಸ್ಬಿಟ್ಟು ಆಮೇಲೆ ನಾ ಕುಡ್ಸಿದ. ಸುಮ್ನೆ ಇಲ್ದೇ ಇದ್ದಾಗ ಆಡ್ತಿದಲ್ಲ ಕೃಷ್ಣಪ್ಪ, ನಾವೇನ್ ಚಿಕ್ಕವ್ರ?
ಯಾವ ಮರ್ಯಾವ?
ನಾವು ಹೋಗ್ ಹೋಯ್ತಿದಾರಲ್ಲ.
ಅಷ್ಟೇ ಒಂದ್ ಚಿಕ್ಕದು.
ಇರೋದೇ ಒಂದು ಚಿಕ್ಕದಲ್ಲಿ.
ರಾತ್ರಿ ನಿಮಗ್ ಫೋನ್ ಮಾಡಿದ್ಮೇಲೆ ನೀವು ಪಟಾಕಿ ಯಾಕ್ ತಂದ್ರಿ? ನೀವು ಪಟಾಕಿ ಹೊಡೆಯೋದು ತಂದಿಲ್ವ ರಾತ್ರಿ? ಯಾಕ್ ತಂದ್ರಿ? ಯಾಕ್ ತಂದ್ರಿ ಹೇಳಿ? ಹತ್ರ ಜೀಪ್ ಒಳಗಡೆ ಹೋಗ್ಬಿಟ್ಟು ಕೈಲಿ ಹಿಡ್ಕೊ ಏನಪ್ಪಾ ಅಂದ್ರೆ ಬಂದಿಲ್ ಕಳ್ಸಿಸ್ಬಿಟ್ಟು ಎತ್ಬಿಟ್ಟು ಹೋಗಿ
ಮೊದ್ಲೊಂದಿನ ಬಂದ್ರಿ, ಈಗ ಪುನಃ ಶುರು ಆಗವ. ಯಾವನ್ನ ರೋಗ ತಗೊಂಡು ನೀವೇನು ಮಾಡಲ್ಲ.
ಅಲ್ಲಿಗಂಟ್ ಬರ್ಲು ಬೇಡ ನೀವು.
ಸತ್ ಮೇಲೆ ಬರಲ್ಲ.
ಸತ್ ಮೇಲೆ ಬನ್ನಿ ಹೋಗಿ.
ಏನೂ ಮಾಡಲ್ಲ. ಇವತ್ತು ದನ ಕರು ಹೊಲ್ಕ ನೀರ್ ನೋಡಕ ಯಾತಕ್ಕೂ ಬರಾಗಿರ್ವಾಗ ನಾವು ಏನ್ ಮಾಡೋದು ಈಗ?
ಇಲ್ಲ.